ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಸಂತ ಶಿಶುನಾಳ ಶರೀಫರ ತತ್ವಪದ ಕೋಡಗನ ಕೋಳಿ ನುಂಗಿತ್ತ. ಈ ತತ್ವಪದದ ಸಾರಾಂಶ ಏನು ತಿಳಿದುಕೊಳ್ಳೋಣ ಈ ಒಂದು ವಿಡಿಯೋ ಮುಖಾಂತರ. ಆ ತತ್ವಪದವನ್ನು ಹಾಡುವುದರ ಮೂಲಕ ತತ್ವಪದದ ಸಾರಾಂಶವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ ಈ ಒಂದು ವಿಡಿಯೋ ಮುಖಾಂತರ. ಅದಕ್ಕೆ ಮೊದಲು ಮೊದಲ ಬಾರಿಗೆ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಹಾಗಾದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ಮತ್ತಷ್ಟು ವಿಶೇಷವಾದಂತಹ ವಿಡಿಯೋಗಳನ್ನು ನಿಮಗಾಗಿ ಹೊತ್ತು ತರ್ತಾ ಇದ್ದೀನಿ. ಆ ಕಾರಣಕ್ಕೆ ಕನ್ನಡ ನಾಡಿನ ಜನರೆಲ್ಲ ಕೂಡ ತುಂಬ ಇಷ್ಟಪಡುವಂತಹ ತತ್ವಪದ ಅಂದರೆ ಅದು ಕೋಡಗನ ಕೋಳಿ ನುಂಗಿತ್ತ. ಹಾಗಾದರೆ ಈ ತತ್ವಪದದ ಸಾರಾಂಶ ಏನು ನೋಡೋಣ. ಮೊದಲಿಗೆ ಮೊದಲನೇ ಪ್ಯಾರವನ್ನು ನೋಡಿ. ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಹಾಗಾದರೆ ಏನು ಈ ಕೋಡಗನ ಕೋಳಿ ನುಂಗಿತ್ತ ಅಂದರೆ? ಇಲ್ಲಿ ಆ ಒಂದು ಸಾಲುಗಳ ಸಾರಾಂಶ ಅಂದರೆ, ಕೋಡಗ ಅಂದರೆ ಕೋತಿ. ಕೋತಿ ನಮಗೆಲ್ಲ ಗೊತ್ತು, ಅದು ಯಾವ ರೀತಿಯಾಗಿ ಚಂಚಲ ಮನಸ್ಸನ್ನು ಒಳಗೊಂಡಿರುತ್ತೆ. ಕೋತಿ ತನ್ನ ಚೇಷ್ಟೆಗಳಿಗೇನೆ ಪ್ರಸಿದ್ಧವಾದಂತಹದ್ದು. ಅಂತಹ ಕೋಡಗ ಕಪಿ ಕೋಳಿಯನ್ನು ನುಂಗಿತ್ತ ಅಂತ. ಕೋಳಿ ನಾವು ನೋಡಬಹುದು, ಅದಕ್ಕೆ ಒಂದು ಡಿಸಿಪ್ಲಿನ್ ಏನು ಅಂದರೆ ಅದು ಪ್ರತಿನಿತ್ಯ ಬೆಳಗ್ಗೆ ಕೂಗುತ್ತೆ. ಯಾವಾಗ ಕೂಗುತ್ತೆ? ಮುಂಜಾನೆ ಟೈಮಲ್ಲಿ ಕೋಳಿ ಕೂಗುತ್ತೆ. ಕೋಳಿ ಕೂಗುವುದರಿಂದ ಬೆಳಕಾಗುತ್ತೆ. ಬೆಳಕಾಗುವುದರಿಂದ ನಮ್ಮ ಪ್ರತಿನಿತ್ಯದ ಕೆಲಸಗಳು ಕೂಡ ಆರಂಭ ಆಗುತ್ತೆ. ಆದರೆ ಈ ಒಂದು ಕೋಡಗನ ಕೋಳಿ ನುಂಗಿತ್ತ ಅಂದರೆ ಬೆಳಗಾಗುವುದನ್ನು ನಾವು ಎಲ್ಲರೂ ಕೂಡ ಕಾಯ್ತಾ ಇರ್ತೀವಿ. ಅಂತಹ ಬೆಳಕನ್ನು ನಾವು ಜ್ಞಾನಕ್ಕೆ ಹೋಲಿಸ್ತೀವಿ. ಆ ಬೆಳಕಿನ ಸಂದರ್ಭದಲ್ಲಿ ನಾವು ಮಾಡಬೇಕಾದಂತಹ ಸಾಕಷ್ಟು ಕೆಲಸಗಳು ಇರುತ್ತೆ, ಸಾಕಷ್ಟು ಸಾಧನೆಗಳು ಕೂಡ ಈ ಬೆಳಕು ಹರಿಯುವುದರಲ್ಲಿ ತುಂಬಿಕೊಂಡಿರುತ್ತೆ ಅಥವಾ ಒಳಗೊಂಡಿರುತ್ತೆ. ಅಂತಹ ಕೋಳಿ ಕೂಗುವಂತಹ ಬೆಳಕಿನ ಒಂದು ದಿನವನ್ನು ನಮ್ಮ ಮನಸ್ಸು ಅಂತಕ್ಕಂತಹ ಕೋಡಗ ಕಪಿ ಅಂದರೆ ನಮ್ಮ ಮನಸ್ಸಿನ ಒಂದು ಹಿಡಿತ ಇಲ್ಲದೆ ಆ ದಿನವೆಲ್ಲವನ್ನು ಕೂಡ ನುಂಗಿ ಬಿಡುತ್ತೆ ಅನ್ನೋದು ಈ ಸಾಲಿನ ಅರ್ಥ. ಕೋಡಗ ಅಂದರೆ ಕಪಿ. ಕಪಿ ನಮಗೆಲ್ಲ ಗೊತ್ತು, ಅದು ತನ್ನ ಚೇಷ್ಟೆಗೆ ಪ್ರಸಿದ್ಧವಾದಂತಹದ್ದು. ತನ್ನ ಒಂದು ಅಂದರೆ ಏನು ಅಂದರೆ ಒಂದು ಹಿಡಿತ ಇಲ್ಲದೆ ಇರುವಂತಹ ಒಂದು ಕಪಿಗೆ ಈ ಒಂದು ನಮ್ಮ ದಿನವನ್ನು ಹಾಳು ಮಾಡೋದು ಬೇಡ ಅನ್ನುವಂತಹದ್ದು ಶರೀಫರ ಒಂದು ಸಾಲುಗಳ ಸಾರಾಂಶ. ನೋಡಿ, ಕೋಳಿ ನುಂಗಿತ್ತ ಅಂದರೆ ಕೋಳಿ ಅಂದರೆ ಮುಂಜಾನೆ ಕೋಡಗ ಕಪ್ಪಿ ಅಂದರೆ ಇಲ್ಲಿ ಚೇಷ್ಟೆಗೆ ಸಂಬಂಧಪಟ್ಟಿದ್ದು. ಆ ರೀತಿಯಾಗಿ ನಾವು ಆ ಮುಂಜಾನೆಯನ್ನು ಅಥವಾ ಜ್ಞಾನದ ಒಂದು ಜ್ಞಾನ ಸಂಪಾದನೆಯ ದಿನವನ್ನು ಆ ಕಪ್ಪಿಯ ಒಂದು ಚೇಷ್ಟೆಯಂತೆ ನಾವು ಹಾಳು ಮಾಡೋದು ಬೇಡ ಅನ್ನೋದು ಈ ಒಂದು ಸಾಲುಗಳ ಅರ್ಥ. ನಾನು ಅರ್ಥ ಮಾಡ್ಕೊಂಡಿರೋ ಪ್ರಕಾರ ನಾನು ನಿಮಗೆ ಈ ಒಂದು ಸಾರಾಂಶವನ್ನು ಹೇಳ್ಕೊಡ್ತಾ ಇದ್ದೀನಿ, ತಿಳಿಸ್ಕೊಡ್ತಾ ಇದ್ದೀನಿ, ಸಾರಿ. ಇನ್ನೂ ಏನಾದರೂ ಹೆಚ್ಚಿನ ಒಂದು ಇನ್ಫಾರ್ಮೇಷನ್ ಅಥವಾ ಹೆಚ್ಚಿನ ಒಂದು ಸಾರಾಂಶ ಅಡಗಿದ್ರೆ ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟು ಫಸ್ಟು ಸಾಲುಗಳನ್ನು ನೋಡಿ. ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ ಅಂದರೆ ಜ್ಞಾನವನ್ನು, ಆ ಒಂದು ದಿನವನ್ನು ನಾವು ಯಾವ ರೀತಿಯಾಗಿ ಒಂದು ಚಂಚಲತೆಯಿಂದ ಹಾಳು ಮಾಡ್ತೀವಿ ಅಥವಾ ನಮ್ಮ ಮನಸ್ಸನ್ನು ನಾವು ಹತೋಟಿಯಲ್ಲಿ ಇಟ್ಕೊಂಡಾಗ ಅದು ನಿಜವಾಗ್ಲೂ ಕೂಡ ಒಂದು ಉತ್ತಮವಾದಂತಹ ದಿನ ಆಗುತ್ತೆ ಅನ್ನೋಂತಹದ್ದು ಇಲ್ಲಿ ಸಾಲುಗಳ ಸಾರಾಂಶ. ನೆಕ್ಸ್ಟು, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತರದವಳ ಮದ್ದಲಿ ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತರದವಳ ಮದ್ದಲಿ ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಇಲ್ಲಿ ಈ ಸಾಲುಗಳ ಸಾರಾಂಶ ಅಥವಾ ಅರ್ಥ ಏನಪ್ಪ ಅಂದರೆ, ಆಡು ಅಂದರೆ ಮೇಕೆ. ನಾವು ಮೇಕೆಗೆ ಒಂದು ದಾರಿಯನ್ನು ತೋರಿಸಿದ್ರೆ ಅದು ಏನು ಮಾಡುತ್ತೆ, ಆ ದಾರಿಯಲ್ಲೇ ಅದು ನಡೆಯುತ್ತೆ. ಒಂದು ದಾರಿ ಅಂತ ಹಾಕಿ ಅದ್ರ ಒಂದು ಸಾಲನ್ನು ನಿಲ್ಲಿಸಿ ಒಂದು ಮೇಕೆ ಮುಂದೆ ಹೋಗ್ತಾ ಇದೆ ಅಂದರೆ ಆ ಹಿಂದ್ಗಡೆ ಬರ್ತಕ್ಕಂತಹ ಎಲ್ಲ ಮೇಕೆಗಳು ಕೂಡ ಅದನ್ನೇ ಫಾಲೋ ಮಾಡುತ್ತೆ. ಅದು ಒಂದು ದಾರಿ. ಆಡು ಆನೆಯ ನುಂಗಿ, ಆಡನ್ನು ಆನೆ ನುಂಗೋದಕ್ಕೆ ಸಾಧ್ಯ ಇಲ್ಲ. ಆಡು ಒಂದು ಸಣ್ಣ ಒಂದು ಪ್ರಾಣಿ, ಆನೆ ಒಂದು ದೊಡ್ಡ ಗಾತ್ರದ ಪ್ರಾಣಿ. ಆದರೆ ಈ ಆಡು ಏನು ಮಾಡುತ್ತೆ, ಇದು ತನಗೆ ತೋರಿಸ್ತಕ್ಕಂತಹ ದಾರಿಯಲ್ಲಿ, ಅಂದರೆ ಒಂದು ಗುರು ಏನು ಒಂದು ದಾರಿಯನ್ನು ತೋರಿಸಿದಾಗ ನಾವು ಕೂಡ ಆ ದಾರಿಯಲ್ಲಿ ನಡೀಬೇಕು ಅನ್ನೋದು ಅರ್ಥ ಕೂಡ ಆಗಬಹುದು. ಆಡು ಆನೆಯ ನುಂಗಿ ಅಂದರೆ ಈ ಒಂದು ಆಡು ಯಾವ ರೀತಿಯಾಗಿ ಒಂದು ಒಂದು ಆ ಒಂದು ಲಿಮಿಟಲ್ಲಿ ಹೋಗುತ್ತೆ ಇದು. ಆದರೆ ಆನೆಗೆ ನಾವು ನೋಡಬಹುದು ಮಧ್ಯೆ ಒಂದು ಆನೆಗೆ ಮದವೇರಿದಾಗ ಅದು ಯಾರ ಮಾತನ್ನು ಕೂಡ ಕೇಳಲ್ಲ. ತಾನು ನಡೆದಿದ್ದೇ ದಾರಿ, ತಾನು ಹೋಗಿದ್ದೇ ಹಾದಿ ಅಂತ ಅದು ನಡೆಯುತ್ತೆ. ಇಲ್ಲಿ ಹೇಳ್ತಾ ಇರೋದು ಆಡು ಆನೆಯ ನುಂಗಿ ಅಂದರೆ ಈ ಆಡಿನ ರೀತಿಯಲ್ಲಿ ನಾವು ಗುರುವಿನ ಒಂದು ದಾರಿಯನ್ನು ನಾವು ದಾರಿಯಲ್ಲಿ ನಾವು ಸಾಗಬೇಕು ಅಂತ. ಆನೆಯ ನುಂಗಿ ಅಂದರೆ ಆನೆಯ ರೀತಿಯಾಗಿ ಆನೆ, ನಾವು ಮದ್ದೇರಿದಂತಹ ಆನೆ ಅಥವಾ ಮದವೇರಿದಂತಹ ಆನೆ ಯಾರ ಮಾತನ್ನು ಕೇಳಲ್ಲ, ಮಾವುತನಿಗೂ ಕೂಡ ಅದು ಬೆಲೆ ಕೊಡಲ್ಲ, ಯಾರಿಗೂ ಕೂಡ ಅದು ಒಂದು ಸ್ಥಿಮಿತದಲ್ಲೇ ಇರಲ್ಲ. ಆದರೆ ಇದು ಒಂದು ಸಣ್ಣ ಪ್ರಾಣಿ, ಇದು ಒಂದೇ ದಾರಿಯಲ್ಲೇ ನಡೆಯುತ್ತೆ. ಆ ರೀತಿಯಾಗಿ ಇಲ್ಲಿ ಒಂದು ದೊಡ್ಡ ಪ್ರಾಣಿ ಒಂದು ತನ್ನ ದಾರಿಯಲ್ಲಿ ನಡೆಯದೆ, ಒಂದು ಸ್ಥಿಮಿತ ಇಲ್ಲದೆ ಅಥವಾ ಒಂದು ಅಡ್ಡದಾರಿಯಲ್ಲಿ ಅದು ಒಂದು ಲಗಾಮು ಇಲ್ಲದೆ ಮದವೇರಿ ನಡೆಯುವಂತಹದ್ದು ಆ ರೀತಿಯಾಗಿ ಆಗಬಾರ್ದು ಅಂತ. ಗುರುವಿನ ಒಂದು ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅನ್ನೋ ಒಂದು ಹಾಡು ಇದೆ. ಗುರುವಿನ ಮಾತನ್ನು ನಾವು ಕೇಳಬೇಕು ಅಥವಾ ಕಲಿಬೇಕು ಅಂದರೆ ಹಾಡಿನ ರೀತಿಯಲ್ಲಿ ಫಾಲೋ ಮಾಡಬೇಕು. ಆನೆಯ ರೀತಿ ನಾವು ಮದ ಏರಿಸ್ಕೋಬಾರ್ದು ಅನ್ನೋ ಸಾಲುಗಳ ಅರ್ಥ ಕೂಡ ಆಗಬಹುದು. ಇನ್ನು ಗೋಡೆ ಸುಣ್ಣವ ನುಂಗಿ, ನಾವಿಲ್ಲಿ ನೋಡ್ತಾ ಇದ್ವಿ. ಗೋಡೆ ನಾವು ಯಾವಾಗೂ ಕೂಡ ಒಂದು ಮನೆಗೆ ಆಧಾರ. ಆ ಮನೆಗೆ ಆಧಾರವಾದಂತಹ ಗೋಡೆಗೆ ನಾವು ಅಲಂಕಾರಿಕವಾಗಿ ಸುಣ್ಣವನ್ನು ಬಳಿತೀವಿ. ಯಾಕೆಂದರೆ ಗೋಡೆಯ ಒಂದು ಹುಳುಕುಗಳನ್ನು ಮುಚ್ಚೋದಕ್ಕೆ ನಾವು ಸುಣ್ಣವನ್ನು ಬಳಿತೀವಿ. ಆದರೆ ಈ ಗೋಡೆನ ಸುಣ್ಣವ ನುಂಗಿ ಅಂದರೆ ಈ ಮುಚ್ಚಿರ್ತಕ್ಕಂತಹ ಸುಣ್ಣ, ಈ ಗೋಡೆಗೆ ಇರ್ತಕ್ಕಂತಹ ಸುಣ್ಣಕ್ಕಿರ್ತಕ್ಕಂತಹ ಬೆಲೆ ಗೋಡೆಗೆ ನಾವು ಕೊಡೋದೇ ಇಲ್ಲ ಅಂತ. ಅಂದರೆ ಒಳಗಿನ ಹುಳುಕುಗಳನ್ನು ಮುಚ್ಚುವಂತಹದ್ದು ಸುಣ್ಣ, ಅಂತಹ ಸುಣ್ಣ ಗೋಡೆಯನ್ನು ನುಂಗಿದಾಗ ಅಂತ. ಅಂದರೆ ಇಲ್ಲಿ ಅಹಂಕಾರ ನಶಿಸುವಂತಹ ಒಂದು ಸಂಕೇತ. ಆಡು ಆನೆಯ ನುಂಗಿ ಅಂದಾಗ ಅಹಂಕಾರ ನಶಿಸುವಂತಹ ಒಂದು ಸಂಕೇತವನ್ನು ಸೂಚಿಸುತ್ತೆ. ಗೋಡೆ ಸುಣ್ಣವ ನುಂಗಿ ಅಂದರೆ ಆ ಗೋಡೆ ಮನೆಗೆ ಆಧಾರ, ಅಂತಹ ಗೋಡೆಯನ್ನು ಸುಣ್ಣ ಅಲಂಕಾರಿಕವಾಗಿ ಬಳಸಿರ್ತಕ್ಕಂತಹ ಸುಣ್ಣ ನುಂಗಬಾರ್ದು ಅನ್ನೋದು ಈ ಸಾಲುಗಳ ಅರ್ಥ. ಆಡಲು ಬಂದ ಪಾತ್ರದವಳ ಮದ್ದಲಿ ನುಂಗಿತ್ತ ಅಂದರೆ ಇಲ್ಲಿ ಆಡಲು ಬಂದ ಪಾತ್ರದವಳ ಅಂದರೆ ಒಂದು ನೃತ್ಯಗಾತಿ ನೃತ್ಯವನ್ನು ಮಾಡೋದಕ್ಕೆ ಸ್ಟೇಜ್ ಮೇಲೆ ಬಂದಾಗ ಆ ಸಂದರ್ಭದಲ್ಲಿ ಆಕೆಯ ಒಂದು ಜೊತೆಯಲ್ಲಿ ಬಂದಿರತಕ್ಕಂತಹ ಸಂಗೀತ ವಾದ್ಯಗಳ ತಂಡದವರು ಆಕೆಯ ಒಂದು ನೃತ್ಯವನ್ನೇ ಮರೆಮಾಚಿದರೆ ಅದಕ್ಕೆ ಬೆಲೆ ಇರಲ್ಲ. ಯಾಕೆಂದರೆ ನೃತ್ಯಗಾತಿ ತನ್ನ ನೃತ್ಯ ಪ್ರದರ್ಶನವನ್ನು ನೀಡೋದಕ್ಕೆ ಬಂದಿರ್ತಾಳೆ. ಆಡಲು ಬಂದಂತಹ ಪಾತ್ರದವಳ ಪಾತ್ರಧಾರಿಯಾದಂತಹ ನೃತ್ಯಗಾತಿಯ ಒಂದು ಪಾತ್ರವನ್ನೇ ಈ ಮದ್ದಲಿ ಅಂದರೆ ಸಂಗೀತ ವಾದ್ಯಗಳು ಮರೆಮಾಚಿದರೆ ಅದಕ್ಕೆ ಒಂದು ಬೆಲೆ ಇಲ್ಲ ಅಂತ. ಬೆಲೆ ಇಲ್ಲ ಅಂದರೆ ಪ್ರಮುಖವಾಗಿ ನಾವಿಲ್ಲಿ ಗಮನಿಸಬೇಕಾದದ್ದು ನೃತ್ಯದ ಒಂದು ಸಂದರ್ಭವನ್ನು. ಇಲ್ಲಿ ನಾವು ತಿಳ್ಕೊಬೇಕಾಗಿರೋದು ಏನಂದರೆ, ಆಡಲು ಬಂದ ಪಾತ್ರದವಳ ಮದ್ದಲಿ ನುಂಗಿತ್ತ, ಈ ಸಾಲುಗಳ ಅರ್ಥ ಮದ್ದಲಿ ಎನ್ನುವುದು ಸಂಗೀತದ ಒಂದು ವಾದ್ಯ. ಈ ವಾದ್ಯವು ರಂಗದ ಮೇಲೆ ಹಾಡನ್ನ ಹಾಡಲು ಬಂದವಳ ಪ್ರದರ್ಶನವನ್ನೇ ಮರೆಮಾಚಿದಂತೆ ಆಗುತ್ತೆ ಎನ್ನುವಂತಹದ್ದು ಈ ಸಾಲುಗಳ ಅರ್ಥ. ನೆಕ್ಸ್ಟು ಒಳ್ಳು ಒನಕೆಯ ನುಂಗಿ. ನೋಡಿ, ಇನ್ನೊಮ್ಮೆ ನೋಡ್ತಾ ಬನ್ನಿ. ಕೋಡಗನ್ನ ಕೋಳಿ ನುಂಗಿತ್ತ, ನಾವು ಆ ಒಂದು ಕಪಿ ಅಂದರೆ ಅಥವಾ ಕೋತಿ ಏನಿದೆ, ಆ ಕೋತಿ ಏನು ಮಾಡ್ತಾ ಇದೆ ಅಂದರೆ ಕೋಳಿ ಅಂದರೆ ಜ್ಞಾನದ ಸಂಕೇತವನ್ನು ಆ ರೀತಿಯಾಗಿ ವ್ಯರ್ಥ ಆಗ್ತಾ ಇದೆ ಎನ್ನುವಂತಹದ್ದು. ಹಾಗೆಯೇ ಇನ್ನು ಆಡು ಆನೆಯ ನುಂಗಿ ಅಂದಾಗ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ ಆಡಲು ಬಂದ ಪಾತ್ರದವಳ ಮದ್ದಲ್ಲಿ ನುಂಗಿತ್ತ ಅನ್ನೋ ಒಂದು ಸಾಲುಗಳ ಅರ್ಥ ಅಂದರೆ ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಕೂಡ ಆಗಬಹುದು. ಆಡು ಇಲ್ಲಿ ಜ್ಞಾನದ ಸಂಕೇತ. ಆನೆ ನಡೆದದ್ದೇ ಹಾದಿ, ಮದವೇರಿದಂತಹ ಆನೆಯ ಗುಣವನ್ನ ಆಡಿನ ಗುಣವು ನುಂಗಿತ್ತ. ಆಡು ಒಂದು ಚಿಕ್ಕ ಪ್ರಾಣಿ, ಆನೆ ಒಂದು ದೊಡ್ಡ ಗಾತ್ರದ ಪ್ರಾಣಿ. ಅದರ ಒಂದು ಸಂಕೇತವನ್ನು ನಾವು ನೋಡಿದಾಗ ಆನೆ ದೊಡ್ಡ ಗಾತ್ರದ ಪ್ರಾಣಿಯನ್ನ ನುಂಗಿತ್ತ, ಆಡು ಅನ್ನುವಂತಹ ಒಂದು ಸಣ್ಣ ಪ್ರಾಣಿ ದೊಡ್ಡ ಗಾತ್ರದ ಆನೆಯನ್ನ ನುಂಗಿತ್ತ ಎನ್ನುವಂತಹದ್ದು ಇಲ್ಲಿ ಆ ಆಂತರ್ಯದಲ್ಲಿ ನಾವು ಅರ್ಥ ನೋಡಿದಾಗ ಅಹಂಕಾರ ನಶಿಸಿದಂತಹ ಒಂದು ಸಂಕೇತ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಸಾಲುಗಳನ್ನು ನೋಡಿ. ಒಳ್ಳು ಒನಕೆಯ ನುಂಗಿ ಕಲ್ಲು ಗೂಟವ ನುಂಗಿ, ಒಳ್ಳು ಒನಕೆಯ ನುಂಗಿ ಕಲ್ಲು ಗೂಟವ ನುಂಗಿ, ಮೆಲ್ಲಲು ಬಂದ ಮುದುಕಿಯನ್ನು ನಲ್ಲು ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಒಳ್ಳು ಒನಕೆಯ ನುಂಗಿ ಅಂದರೆ ಭತ್ತವನ್ನು ಕುಟ್ಟುವಂತಹ ಗೂಟವನ್ನು, ಭತ್ತವನ್ನು ಕುಟ್ಟುವಂತಹ ಗೂಟವೇ ನಲ್ಲನ್ನು ನುಂಗಿದರೆ, ನೆಲ್ಲನ್ನು ನುಂಗಿದರೆ ಅದರ ಅಸ್ತಿತ್ವಕ್ಕೆ ಅರ್ಥನೇ ಇಲ್ಲ. ಎಲ್ಲಿದೆ ಅದರ ಅಸ್ತಿತ್ವಕ್ಕೆ ಅರ್ಥ? ಅಥವಾ ಬೀಸುವ ಕಲ್ಲು ಗೂಟವನ್ನೇ ನುಂಗಿದರೆ ಹೇಗೆ ಅದರ ಅಸ್ತಿತ್ವ ಸಾಧಿಸುವುದಾದರೂ ಹೇಗೆ? ಹಾಗೆಯೇ ಜೀವನದಲ್ಲಿ ಬೇಲಿಯೇ ಎದ್ದು ಹೊಲವನ್ನು ಮೇಯ್ದಂತೆ ಅಂತ ನಮಗೆ ಇಲ್ಲಿ ಗೊತ್ತಾಗುತ್ತದೆ ಎಂದಾಗುತ್ತದೆ ಈ ಒಂದು ಸಾಲುಗಳ ಅರ್ಥ. ಕೆಲಸ ಮಾಡಲು ಬಂದ ಮುದುಕಿಯನ್ನು ನೆಲ್ಲು ನುಂಗಿದರೆ ಹೇಗೆ? ಇದಕ್ಕೆ ಆಳಕ್ಕೆ ನಾವು ಹೊಕ್ಕಿ ಅರ್ಥವನ್ನು ನೋಡಿದಾಗ ನಾವೆಲ್ಲರೂ ಕೂಡ ಇಲ್ಲಿ ಬಂದಿರುವಂತಹ ಉದ್ದೇಶ ಒಂದಾದರೆ ನಾವು ಮಾಡುವುದು ಬೇರೆ ಬೇರೆ ಅನ್ನುವಂತಹದ್ದು. ಅಂದರೆ ಬೇರೆ ಬೇರೆ ಆದರೆ ನಾವು ಬರುವಂತಹ ಉದ್ದೇಶ ಬೇರೆ, ಆದರೆ ನಾವು ಈ ಲೋಕಕ್ಕೆ ಏನಕ್ಕೋಸ್ಕರ ಬಂದಿದ್ದೀವಿ, ಅದರ ಒಂದು ಜನ್ಮಕ್ಕೆ ಸಾರ್ಥಕತೆ ಎಲ್ಲಿ ಬರುತ್ತೆ ಎಂಬುದು ಈ ಒಂದು ಸಾಲುಗಳ ಒಂದು ಅರ್ಥ. ನೋಡಿ ಇನ್ನೊಮ್ಮೆ, ಒಳ್ಳು ಒನಕೆಯ ನುಂಗಿ, ಕಲ್ಲು ಗೂಟವ ನುಂಗಿ, ಮೆಲ್ಲಲು ಬಂದ ಮುದುಕಿಯನ್ನು ನೆಲ್ಲು ನುಂಗಿತ್ತ. ಒರಳು ಅಂದರೆ ನಾವು ರಾಗಿ ಬೀಸುವಂತಹ ಒರಳು, ಆ ಒರಳನ್ನು ಒಳ್ಳು ಒನಕೆಯ ನುಂಗಿ ಭತ್ತವನ್ನು ಕುಟ್ಟಲು ಬಂದಂತಹ ಒಂದು ಬೀಸುವ ಕಲ್ಲಿರಬಹುದು ಅಥವಾ ಭತ್ತ ಕುಟ್ಟುವಂತಹ ಒಂದು ಒನಕೆ ಇರಬಹುದು. ಅಂತಹ ಸಂದರ್ಭಗಳಲ್ಲಿ ಕಲ್ಲು ಗೂಟವನ್ನು ನುಂಗಿದರೆ ಅಥವಾ ಮೆಲ್ಲಲು ಬಂದಂತಹ ಮುದುಕಿಯನ್ನು ನಲ್ಲು ನುಂಗಿದರೆ ಅದಕ್ಕೆ ಅರ್ಥ ಏನಿದೆ? ಆ ಉದ್ದೇಶ ಒಂದಾದರೆ, ಆದರೆ ನಾವು ಮಾಡುತ್ತಿರುವುದು ಬೇರೆಯಾದರೆ ಜನ್ಮಕ್ಕೆ ಸಾರ್ಥಕತೆ ಎಲ್ಲಿಂದ ಬರುತ್ತೆ ಅನ್ನೋದು ಈ ಸಾಲುಗಳ ಅರ್ಥ. ಮುಂದಿನ ಸಾಲುಗಳನ್ನು ನೋಡಿ. ಹಗ್ಗ ಮಗ್ಗವ ನುಂಗಿ, ಹಗ್ಗ ಮಗ್ಗವ ನುಂಗಿ, ಮಗ್ಗವ ಲಾಲಿಯ ನುಂಗಿ, ಮಗ್ಗದಲ್ಲಿರುವ ಅಣ್ಣನನ್ನು ಮಣಿಯು ನುಂಗಿತ್ತ ತಂಗಿ, ಕೋಡಗಾನ ಕೋಳಿ ನುಂಗಿತ್ತ, ಹಗ್ಗ ಮಗ್ಗವ ನುಂಗಿ, ಮಗ್ಗವ ಲಾಲಿಯ ನುಂಗಿ, ಮಗ್ಗದಲ್ಲಿರುವ ಅಣ್ಣನನ್ನು ಮಣಿಯು ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಈ ಸಾಲುಗಳ ಅರ್ಥ ಹಗ್ಗ ಮಗ್ಗವ ನುಂಗಿ ಅಂದರೆ ಇವೆರಡೂ ಕೂಡ ಒಟ್ಟಾಗಿ ಕೆಲಸ ಮಾಡಬೇಕು. ಹಗ್ಗ ಮತ್ತು ನೇಕಾರ ಹಗ್ಗವನ್ನು ನೇಯ್ತಾನೆ. ಆ ಒಂದು ಹಗ್ಗ ಏನಿದೆ ಮಗ್ಗವನ್ನು ನುಂಗ್ಬಿಟ್ರೆ, ಆ ಮಗ್ಗ ಲಾಲಿಯನ್ನು ನುಂಗುಬಿಟ್ರೆ, ಮಗ್ಗದಲ್ಲಿ ನೇಕಾರನಾಗಿ ಬಂದಿರತಕ್ಕಂತಹ ಅವನು ಏನು ಮಾಡೋದಕ್ಕೆ ಆಗುತ್ತೆ? ನೇಯುವಂತಹ ಕೆಲಸ ಮರೆತು ನೂಲಲು ಬಂದಂತಹ ನೇಕಾರರನ್ನು ಹಗ್ಗ ನುಂಗಿಬಿಟ್ರೆ ಅಲ್ಲಿ ಕೆಲಸವಾಗುವುದಾದರೂ ಹೇಗೆ ಅನ್ನುವಂತಹದ್ದು ಈ ಸಾಲುಗಳ ಅರ್ಥ. ನೋಡಿ, ಮಗ್ಗ ಅಂದರೆ ಒಂದು ನೇಯ್ಗೆ ಮಾಡಲು ಇರತಕ್ಕಂತಹ ಒಂದು ಆಯುಧ ಅಥವಾ ಸಾಧನ. ಆ ಮಗ್ಗ ಹಗ್ಗವನ್ನು ಮಗ್ಗವನ್ನು ಹಗ್ಗ ನುಂಗಿಬಿಟ್ರೆ, ಹಗ್ಗ ಮಗ್ಗವ ನುಂಗಿಬಿಟ್ರೆ, ಅಥವಾ ಮಗ್ಗವನ್ನು ಲಾಲಿಯ ನುಂಗಿದ್ರೆ, ಅಂದರೆ ನಾವು ನೇಯುವಂತಹ ಒಂದು ಏನಿದೆ ಲಾಲಿ ಆ ಲಾಲಿಯನ್ನು ನುಂಗಿಬಿಟ್ರೆ, ಆ ಮಗ್ಗದಲ್ಲಿ ನೇಯಲು ಬಂದಂತಹ ಅಣ್ಣ ತನ್ನ ಕೆಲಸವನ್ನು ಮರೆತು ನೂಲಲು ಬಂದಂತಹ ನೇಕಾರರನ್ನು ನುಂಗಿಬಿಟ್ರೆ ಕೆಲಸವಾದರೂ ಆಗುವುದು ಹೇಗೆ? ಈ ಸಾಲುಗಳ ಅರ್ಥ ಅಂದರೆ ಯಾವುದು ಯಾವ ಕೆಲಸ ಯಾವಾಗ ಆಗಬೇಕು ಅನ್ನೋದು ಈ ಸಾಲುಗಳು ನಮಗೆ ತಿಳಿಸುತ್ತೆ. ಹಾಗೆ ಅದರ ಒಳ ಅರ್ಥವನ್ನು ನಾವು ಹೊಕ್ಕು ನೋಡಿದಾಗ ಅದು ತುಂಬಾ ದೊಡ್ಡದಾದಂತಹ ಮಟ್ಟಿಗೆ ನಮ್ಮ ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರುತ್ತೆ. ನೆಕ್ಸ್ಟು 4 ಲಾಸ್ಟ್ ಪ್ಯಾರ ನೋಡಿ. ಗುಡ್ಡ ಗವಿಯನ್ನು ನುಂಗಿ, ಗವಿಯು ಇರುವೆಯ ನುಂಗಿ, ಗುಡ್ಡ ಗವಿಯನ್ನು ನುಂಗಿ, ಗವಿಯು ಇರುವೆಯ ನುಂಗಿ, ಗೋವಿಂದ ಗುರುವಿನ ಪಾದ, ಗೋವಿಂದ ಗುರುವಿನ ಪಾದ ನಿನ್ನನೆ ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ನೋಡಿ, ಗುಡ್ಡದಲ್ಲಿರುವಂತಹ ಗುಡ್ಡ ಗವಿಯನ್ನು ನುಂಗಿ. ನೋಡಿ, ಗುಡ್ಡ ಅಂದ್ರಾಗ ಅದು ಒಂದು ದೊಡ್ಡದಾದಂತಹ ಒಂದು ಆಕಾರ ಅಥವಾ ಒಂದು ಬೆಟ್ಟದ ರೀತಿಯಲ್ಲಿರ್ತಕ್ಕಂತಹ ಒಂದು ಆಕಾರ. ಆ ಗುಡ್ಡದಲ್ಲಿ ಒಂದು ಸಣ್ಣದಾದಂತಹ ಗವಿ, ಆ ಗುಡ್ಡವನ್ನೇ ಗವಿ ನುಂಗಿಬಿಟ್ರೆ, ಅಥವಾ ಗವಿಯು ಇರುವೆಯ ನುಂಗಿ, ಗವಿಯಲ್ಲಿ ಒಂದು ಸಣ್ಣ ಜೀವಿ ಇರುವೆ, ಗವಿಯಲ್ಲಿ ವಾಸ ಮಾಡ್ತಕ್ಕಂತಹ ಇರುವೆ ಆ ಗವಿಯನ್ನೇ ನುಂಗುಬಿಟ್ರೆ ಹೇಗೆ? ಅದಕ್ಕೆ ಒಂದು ಅರ್ಥ ಇರುತ್ತಾ, ಒಂದು ಸಾರ್ಥಕತೆ ಇರುತ್ತಾ? ಅದು ಆಗೋ ಕೆಲಸನ ಆಗದೇ ಇರೋ ಕೆಲಸ? ಗೋವಿಂದ ಗುರುವಿನ ಪಾದ ನಿನ್ನನೆ ನುಂಗಿತ್ತ ಅಂದರೆ ನಾವು ಯಾವ ರೀತಿಯಾಗಿ ಈ ಪ್ರಪಂಚಕ್ಕೆ ಅಥವಾ ಈ ಜಗತ್ತಿಗೆ ಬರ್ತೀವಿ ಅಂದರೆ ಗೋವಿಂದನ ಗುರುವಿನ ಪಾದವನ್ನು ಅಥವಾ ಗೋವಿಂದನ ಗುರುವಿನ ಗೋವಿಂದ ಎಂತಕ್ಕಂತಹ ಒಂದು ಗೋವಿಂದನ ಒಂದು ನಮಗೆ ದರ್ಶನ ಆಗುವುದು ಯಾರ ಮುಖಾಂತರ ಅಂದರೆ ಗುರುವಿನ ಮುಖಾಂತರ.
ಆ ಗುರುವಿನ ಮುಖಾಂತರ ನಾವು ಗೋವಿಂದನ ದರ್ಶನವನ್ನು ಮಾಡ್ಕೊಳ್ತೀವಿ. ಆದರೆ ನಾವೇನು ಮಾಡ್ತೀವಿ, ಅದೆಲ್ಲವನ್ನ ಬಿಟ್ಟು ಬೇರೆ ಬೇರೆ ಒಂದು ಕೆಲಸಗಳಲ್ಲಿ ನಾವು ನಿರತರಾಗ್ತೀವಿ. ನಾವು ಬಂದಿರತಕ್ಕಂತಹ ಉದ್ದೇಶವನ್ನು ನಾವು ಮರಿತೀವಿ. ಬೇಡದೇ ಇರತಕ್ಕಂತಹ ವಿಚಾರಗಳಲ್ಲಿ ನಾವು ಹೆಚ್ಚು ಮುಳುಗ್ತೀವಿ ಅನ್ನುವಂತಹದ್ದು ಈ ಸಾಲುಗಳ ಸಾರಾಂಶ. ನೋಡಿ, ಗುಡ್ಡ ಯಾವ ರೀತಿಯಾಗಿ ಗವಿಯನ್ನು ನುಂಗೋದಕ್ಕೆ ಸಾಧ್ಯ ಇಲ್ವೋ, ಗವಿ ಒಂದು ಸಣ್ಣದಾದಂತಹ ಒಂದು ಗುಡ್ಡದ ಒಂದು ಭಾಗ. ಆದರೆ ಆ ಗವಿ ಗುಡ್ಡವನ್ನೇ ನುಂಗುಬಿಟ್ರೆ, ಅಥವಾ ಆ ಗವಿಯಲ್ಲಿರ್ತಕ್ಕಂತಹ ಒಂದು ಸಣ್ಣ ಇರುವೆ ಗವಿಯನ್ನೇ ನುಂಗುಬಿಟ್ರೆ, ಇಲ್ಲಿ ಗವಿ ಬಂದು ನಾವು ಗವಿ ಅಂತಕ್ಕಂತಹದ್ದು ಮನುಷ್ಯನಿಗೆ ಇಲ್ಲಿ ನಾವು ಹೋಲಿಕೆ ಮಾಡ್ಕೊಳ್ತಾ ಒಳ ಅರ್ಥವನ್ನು ನೋಡಿದಾಗ ಗವಿಯಲ್ಲಿ ನಾವು ಕಲಿಬೇಕಾಗಿರೋದು ಈ ಪ್ರಪಂಚ ಅಂತಕ್ಕಂತಹದ್ದು. ಗವಿ ಅನ್ನುವಂತಹದ್ದು ಒಂದು ಪ್ರಪಂಚ. ಈ ಪ್ರಪಂಚ ಗುಡ್ಡದಲ್ಲಿರ್ತಕ್ಕಂತಹ ಒಂದು ಸಣ್ಣ ಗವಿ ನಾವು ಜೀವಿಸಿರ್ತಕ್ಕಂತಹ ಒಂದು ಸ್ಥಳ. ಆ ಸ್ಥಳವನ್ನೇ ನಾವು ಏನು ಮಾಡ್ತಾ ಇದ್ವಿ, ನುಂಗುಬಿಟ್ರೆ ನಾವು ಜೀವಿಸೋದಾದರೂ ಹೇಗೆ ಅಂತ. ಆ ಒಂದು ಸ್ಥಳವನ್ನು ನಾವು ಆಕ್ರಮಿಸಿಕೊಂಡಾಗ, ಅಂದರೆ ಒಂದು ಪ್ರಪಂಚದಲ್ಲಿ ಒಂದು ಸಣ್ಣ ಗವಿಯಲ್ಲಿ ನಾವೆಲ್ಲರೂ ಕೂಡ ವಾಸ ಮಾಡ್ತಾ ಇರ್ತೀವಿ. ಆ ಗವಿಯಲ್ಲಿರ್ತಕ್ಕಂತಹ ಇರುವೆಗಳ ರೀತಿಯಲ್ಲಿ ನಾವು ಜೀವನವನ್ನು ಮಾಡ್ತಾ ಇರ್ತೀವಿ. ಆದರೆ ಆ ಒಂದು ಇರುವೆ ನಾವಾಗಿರುವಾಗ ನಾವು ಆ ಗವಿಯನ್ನೇ ನುಂಗೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ನಾವು ಬಂದಿರತಕ್ಕಂತಹ ಉದ್ದೇಶನೇ ಬೇರೆ, ನಾವು ಬದುಕ್ತಾ ಇರ್ತಕ್ಕಂತಹ ರೀತಿಯೇ ಬೇರೆ ಅನ್ನುವಂತಹದ್ದು. ನಾವು ಗುರುವಿನ ಪಾದವನ್ನು ಕಂಡಾಗ, ಗುರುವಿನ ಗುಲಾಮನಾದಾಗ, ಗೋವಿಂದನ ಒಂದು ಸ್ಮರಣೆಯನ್ನು ಮಾಡಿದಾಗ, ಗೋವಿಂದನ ಒಂದು ಸೇವೆಯನ್ನು ಮಾಡಿದಾಗ ನಾವು ಸಾರ್ಥಕತೆಯನ್ನು ಜೀವನದಲ್ಲಿ ಪಡ್ಕೊಳ್ತೀವಿ. ನಾವು ಬಂದಂತಹ ಉದ್ದೇಶವನ್ನು ನಾವು ಮರೀದೆ ಮಾಡಬೇಕು. ಆಗ ಗೋವಿಂದನ ಗುರುವಿನ ಪಾದ ನಿಮ್ಮನ್ನು ನುಂಗುತ್ತೆ, ಅಂದರೆ ನಿಮ್ಮನ್ನು ಒಳಗಡೆ ಸೇರಿಸ್ಕೊಳ್ಳುತ್ತೆ, ನಿಮಗೆ ಸಾರ್ಥಕವಾದಂತಹ ಬದುಕು ಸಿಗುತ್ತೆ, ಅಥವಾ ಒಳ್ಳೆಯ ಒಂದು ಉತ್ತಮವಾದಂತಹ ಮೋಕ್ಷ, ಅಥವಾ ಒಂದು ಗುರುವಿನ ಮುಖಾಂತರ ಗೋವಿಂದನ ಒಂದು ದರ್ಶನ, ಅಥವಾ ಗೋವಿಂದನ ಒಂದು ಏನು ಅಂತೀವಿ ನಾವು, ಗೋವಿಂದನ ಬಳಿಗೆ ನಾವು ತಲುಪ್ತೀವಿ ಅನ್ನುವಂತಹದ್ದು ಈ ಸಾಲುಗಳ ಅರ್ಥ. ನೋಡಿ, ಗುಡ್ಡ ಗವಿಯನ್ನು ನುಂಗಿ, ಗವಿಯು ಇರುವೆಯ ನುಂಗಿ, ಗೋವಿಂದ ಗುರುವಿನ ಪಾದ ನಿನ್ನನ್ನೇ ನುಂಗಿತ್ತ. ಇವೆಲ್ಲವೂ ಕೂಡ ಸಾಧ್ಯ ಆಗೋದು ಯಾವಾಗ ಅಂದರೆ ಇವೆಲ್ಲವನ್ನ ಕೂಡ ಹೋಲಿಕೆ ಮಾಡ್ತಾ ಶರೀಫರು ತುಂಬಾ ಅದ್ಭುತವಾದಂತಹ ತತ್ವ ಪದವನ್ನು ನಮಗಾಗಿ ರಚನೆ ಮಾಡಿದ್ದಾರೆ. ಇಂತಹ ತತ್ವ ಪದಗಳ ಸಾರಾಂಶವನ್ನು ಮುಂದಿನ ವಿಡಿಯೋಗಳಲ್ಲೂ ಕೂಡ ತಿಳಿಸ್ಕೊಡ್ತೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.